SUNADHA FAMILY ಚಾನಲ್ಗೆ ಸ್ವಾಗತ. ನಾನು ಡಯಾನಾ. ಈ ವಿಡಿಯೋನಲ್ಲಿ ನಾನು bharatanatya hairstyle ಹೇಗೆ ಮಾಡೋದು ಮನೆಯಲ್ಲಿ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವು ಮಕ್ಕಳಿಗೆ ಶಾರ್ಟ್ ಹೇರ್ಸ್ ಇರುತ್ತೆ, ಬಾಬ್ ಕಟ್ hairstyle ಇರುತ್ತೆ. ಅಂಥ ಮಕ್ಕಳಿಗೆ ನಾವು ಹೇಗೆ bharatanatya hairstyle ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಭರತನಾಟ್ಯ ಮೇಕಪ್ ಮತ್ತು hairstyle ಮಾಡೋದಕ್ಕೆ ಅಂತಲೇ ಮೇಕಪ್ ಆರ್ಟಿಸ್ಟ್ಗಳು ಇರ್ತಾರೆ, ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಇರ್ತಾರೆ. ಆದರೆ ಕೆಲವೊಮ್ಮೆ ನಾವು ಮನೆಯಲ್ಲೇ ಮಾಡಿ ಕಳಿಸ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಚಿಕ್ಕ ಚಿಕ್ಕ ಪ್ರೋಗ್ರಾಮ್ಗಳಿಗೆ ಅಥವಾ ಸ್ಕೂಲ್ ಡೇ ಫಂಕ್ಷನ್ಗಳಿಗೆಲ್ಲ ನಾವು ಮನೆಯಲ್ಲೇ ಮಾಡಬೇಕಾಗಿ ಬರುತ್ತೆ. ಅಂತಹ ಟೈಮ್ನಲ್ಲಿ ನಾವು ಸಿಂಪಲಾಗಿ ಹೇಗೆ ಮಕ್ಕಳಿಗೆ bharatanatya hairstyle ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿದೆ. ನಿಮಗೇನಾದರೂ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಈ ವಿಡಿಯೋನ ನೀವು ಫಾಲೋ ಮಾಡ್ಬೋದು. ಮೊದಲು ಕೂದಲಿನ ಗಂಟುಗಳನ್ನು ನಿಧಾನವಾಗಿ ಬಿಡಿಸಿ ನೀಟಾಗಿ ಬಾಚ್ಕೋಬೇಕು. ಬಾಚ್ಕೊಂಡ್ಮೇಲೆ ಮಧ್ಯ ಬೈತಲೆನ ತೆಗೆದುಬಿಟ್ಟು ಈ ರೀತಿ ನೀಟಾಗಿ ಮಧ್ಯ ಬೈತಲೆನ ತೆಗೆದು ಕೂದಲನ್ನ ಆ ಕಡೆ ಈ ಕಡೆ ನೀಟಾಗಿ ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡಿಕೊಂಡು ಮಗುವಿನ ಕಿವಿಯ ನೇರಕ್ಕೆ ಮತ್ತು ಈ ರೀತಿ ನಾವು ಕೂದಲನ್ನ ಡಿವೈಡ್ ಮಾಡ್ಕೋಬೇಕಾಗತ್ತೆ. ಎರಡೂ ಕಡೆನೂ ಹಾಗೆ ನೋಡಿ, ಈ ರೀತಿ ನೀಟಾಗಿ ಡಿವೈಡ್ ಮಾಡ್ಕೋಬೇಕು. ಆ ಅಡ್ಡ ಬೈತಲೆ ಏನು ತೆಗಿತಾ ಇದ್ದೀರಾ ಅದು ಕಿವಿಯ ನೇರಕ್ಕೆ ಇರಬೇಕು. ಹಾಗೆ ಎರಡೂ ಕಡೆ ನೀವು ಡಿವೈಡ್ ಮಾಡ್ಕೊಳ್ಳಿ. ಇನ್ನು ಉಳಿದ ಕೂದಲನ್ನು ಆ ಫ್ರಂಟ್ ಎರಡು ಸೈಡ್ ಕೂದಲು ಬಿಟ್ಬಿಟ್ಟು ಉಳಿದ ಕೂದಲು ಇರುತ್ತಲ್ಲ ಹಿಂಬದಿಯ ಕೂದಲು, ಅದನ್ನು ತೆಗೆದು ಈ ರೀತಿ ನೀಟಾಗಿ ಹಿಂದ್ಗಡೆ ಒಂದು ಟೈಟಾಗಿ ಪೋನಿನ ಕಟ್ಕೊಳ್ಳಿ. ಪೋನಿ ಕಟ್ಕೊಳ್ಳೋದಕ್ಕೆ ಬಂದರೆ ನೀವು ಬ್ಲ್ಯಾಕ್ ರಬ್ಬರ್ ಬ್ಯಾಂಡ್ನಲ್ಲಿ ಪೋನಿ ಕಟ್ಕೊಳ್ಳೋಕೆ ಬಂದರೆ ಪೋನಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಬಿಟ್ಕೊಂಬಿಡಿ, ಏನು ಸಮಸ್ಯೆ ಇಲ್ಲ. ಇಲ್ಲಿ ಸಂವಿಧಾಗೆ ಒಂದು ಪುಟ್ಟ ಪೋನಿ, ನನ್ನ ಮಗಳಿಗೆ ಸಣ್ಣ ಪೋನಿ ಹಾಕ್ಬೋದು. ಹಾಗಾಗಿ ನಾನಿಲ್ಲಿ ಹಿಂದ್ಗಡೆ ಜುಟ್ಟನ್ನು ಕಟ್ತಾ ಇದ್ದೀನಿ. ಬರಲ್ಲ ಅಂತಂದರೆ, ಜುಟ್ಟು ಹಾಕೋದಕ್ಕೆ ಬರಲ್ಲ ಅಂತಂದರೆ ಹಾಗೆ ಬಿಟ್ಬಿಡಿ, ಏನು ಸಮಸ್ಯೆ ಇಲ್ಲ. ನೋಡಿ, ಇದು ವಿಗ್ ಈ ರೀತಿ ಇರುತ್ತೆ. ನಾನೇನು ಮಾಡಿದ್ದೀನಿ, ಮೊದಲೇ ಜಡೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲ ಅಂತಂದರೆ ಕೂದಲುಗಳು ಗಂಟಾಗ್ಬಿಡತ್ತೆ ಅಂತ ಮೊದಲನೇ ಜಡೆ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ಈ ರೀತಿಯ ವಿಗ್ಗಿಗೆ ಒಂದು ಸಿಕ್ಸ್ ಕ್ಲಿಪ್ಸ್ ಬಂದಿರುತ್ತೆ. ಈ ರೀತಿಯ ಟಿಕ್ ಟಾಕ್ ಕ್ಲಿಪ್ ಇರುತ್ತಲ್ಲ, ಆ ಥರ ಕ್ಲಿಪ್ಗಳು ಬಂದಿರುತ್ತೆ. ಅದನ್ನು ನೀವು ಓಪನ್ ಮಾಡಿಬಿಟ್ಟು ಆ ಕ್ಲಿಪ್ನ ಓಪನ್ ಮಾಡಿ, ಈಗೇನು ನೀವು ಅಡ್ಡ ಹೀಗೆ ತೆಗೆದು ಡಿವೈಡ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ, ಅಲ್ಲಿಗೆ ಈ ವಿಗ್ನ ಫಿಕ್ಸ್ ಮಾಡಬೇಕು. ನೀವು ನೀ ನೀಟಾಗಿ ಫಿಕ್ಸ್ ಮಾಡಿ ಫಸ್ಟು ಹೀಗೆ ಆ ಬೈತಲೆ ಮೇಲೇ ಇಟ್ಬಿಟ್ಟು ಅದನ್ನು ನೀವು ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡೋ ಸಂದರ್ಭ ಆ ಕ್ಲಿಪ್ ಕೂರಿಸ್ಬೇಕಾದ್ರೆ ಅದರದ್ದೇ ಆದ ಸೌಂಡ್ ಬರುತ್ತೆ. ಹೀಗೆ ವಿಗ್ನ ಫಿಕ್ಸ್ ಮಾಡಬೇಕು. ನಾ ಇನ್ನೂ ಆ ಕ್ಲಿಪ್ ಕೂರಿಸ್ಲಿಲ್ಲ, ಈಗ ನೋಡಿ ಕೂರಿಸ್ತಾ ಬರ್ತೀನಿ ಒಂದೊಂದೇ. ನೀವು ಸೌಂಡ್ ಕೇಳ್ತಾ ಇದೆ ಅನ್ಕೋತೀನಿ. ಹೀಗೆ ಒತ್ತಿದ್ರೆ ಅದು ಟಕ್ ಟಕ್ ಅಂತ ಕೂತ್ಕೊಳ್ಳುತ್ತೆ ನೋಡಿ ಹೀಗೆ.
ಹಾಂ, ಹೀಗೆ ಕೂತ್ಕೊಡುತ್ತೆ. ಈಗ ವಿಗ್ ಕರೆಕ್ಟಾಗಿ ಕೂತಿದೆ. ನೀವು ಇದು ನೋಡಿ, ಈ ಹೇರ್ಸ್ ಇದೆಯಲ್ಲ, ಇದನ್ನು ನೀವೇನು ಮಾಡಬೇಕು, ಸೈಡ್ ನೋಡ್ಕೊಳ್ಳಿ, ಈ ಥರ ರೋಲ್ ಮಾಡ್ಕೋಬೇಕು ಹೀಗೆ. ನೋಡಿ, ಹೀಗೆ ಹೀಗೆ ನೀಟಾಗಿ ರೋಲ್ ಮಾಡಿಕೊಂಡು ಇಲ್ಲಿ ಒಂದು ಕ್ಲಿಪ್ ಹಾಕೋತೀನಿ ಈಗ. ಹಾಂ, ಹೇರ್ ಸೆಟ್ಟಿಂಗ್, ಹೇರ್ ಸ್ಪ್ರೇ ಆ ಥರದ್ದು ಏನು ಯೂಸ್ ಮಾಡಬೇಡಿ, ಸಾಕು, ಹೀಗೆ ಹಾಕ್ಕೊಟ್ರೆ ಸಾಕು ಅವರಿಗೆ.
ನೋಡಿ, ಕ್ಲಿಪ್ ಅಗೇನ್ ಇಲ್ಲಿ.
ಈ ಥರ ಬಂದಿದೆ. ಈಗ ನೋಡಿ, ಈ ಈ ಭಾಗಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕೊಂಬಿಡೋಣ. ಬೇಕಾದರೆ ಹಾಕೋಬೋದು, ಇಲ್ಲದೇ ಇದ್ದರೆ ಇಲ್ಲ. ಒಂದು ರಬ್ಬರ್ ಬ್ಯಾಂಡ್ ಹಾಕೋಣ ಸೇಫ್ಟಿಗೆ. ಆ ಕೂದಲು ಮತ್ತು ಇದು ಎರಡನ್ನೂ ಸೇರಿಸ್ಬಿಟ್ಟು. ಸಂವಿಧಾನಿಗೆ ಚಿಕ್ಕ ಪೋನಿ ಹಾಕಕ್ಕೆ ಬರ್ತಾ ಇದ್ದಿದ್ದರಿಂದ ಆ ಪೋನಿ ಜೊತೆಗೆ ಈ ಜಡೆ ಟೈಟಾಗಿ ಕುತ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ರಬ್ಬರ್ ಬ್ಯಾಂಡನ್ನು ಹಾಕಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಇನ್ನೂ ಚಿಕ್ಕ ಕೂದಲಿದ್ರೆ ನಾವು ಹಾಗೇ ಬಿಟ್ಬಿಡ್ಬೋದು. ನೋಡಿ, ಅವಳಿಗೆ ಇಷ್ಟು ಚಿಕ್ಕದಾದ ಪೋನಿ ಇದೆ, ಅದಕ್ಕೆ ಫಿಕ್ಸ್ ಮಾಡಿದೆ. ಇಲ್ಲ ಆ ಪೋನಿನೂ ಬರಲ್ಲ ಅಂತಂದರೆ ಪರವಾಗಿಲ್ಲ, ಹಾಗೇ ಇದೇ ಜಡೆನೇ ಹಿಂದೆ ಬಿಟ್ಬಿಟ್ಟು ಇದಕ್ಕೆ ನಾವು ಫ್ಲವರ್ಸ್ನ ಸುತ್ತಬೋದು. ಈಗ ನೋಡಿ, ಆ್ಯಕ್ಚುಲಿ ಭರತನಾಟ್ಯದ ಹೇರ್ ಸ್ಟೈಲ್ನಲ್ಲಿ ಮೇಲ್ಗಡೆ ತುರುಬಿರುತ್ತೆ, ಅದ್ರ ಸುತ್ತಲೂ ಹೂವಿರುತ್ತೆ ಅಲ್ವಾ, ಅದನ್ನು ಆಮೇಲೆ ತೋರಿಸ್ತೀನಿ ನಾನು. ಅದಕ್ಕಿಂತ ಮುಂಚೆ ಇಷ್ಟೇ ಜಡೆಗೆ ನಾವು ಹೇಗೆ ಹೂವನ್ನ ಮುಡಿಸಿ ಇನ್ನೊಂದು ಥರದ hairstyle ಮಾಡ್ಬೋದು ಅಂತ ತೋರಿಸಿದ್ದೀನಿ. ಈ ಹಿಂದೆ ಈ hairstyle ಮಾಡಿರೋ ಒಂದು ಹಳೆ ವಿಡಿಯೋ ಕ್ಲಿಪ್ಪಿಂಗ್ ನನ್ನ ಹತ್ರ ಇತ್ತು, ಅದನ್ನೇ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಬೇರೆ ಏನೂ ಇಲ್ಲ, ಇದೇ ಜಡೆಗೆ ಹೂವನ್ನ ಸುತ್ತಿರುವಂಥದ್ದು, ಬಹಳ ಸಿಂಪಲ್ hairstyle. ನಾ ನೆಕ್ಸ್ಟ್ ನಾನು ತುರುಬು ಹಾಕ್ಬಿಟ್ಟು ಅದಕ್ಕೆ ಮತ್ತೆ ಚೌಲಿನ ಹಾಕಿ ಮಾಡೋದನ್ನು ಕೂಡ ನಾನು ಮುಂದೆ ತೋರಿಸ್ತೀನಿ. ಹಾಂ, ಇದೆ ನೋಡಿ, ಇಷ್ಟೇ ಸಿಂಪಲ್. ಮೇಲೆ ಎರಡು ರೀತಿಯ ಪ್ಲಾಸ್ಟಿಕ್ ಹೂಗಳು, ಒರಿಜಿನಲ್ ಹೂಗಳು ಹಾಕಿದರೆ ವೆಯ್ಟ್ ಆಗುತ್ತೆ. ಸೊ ಪ್ಲಾಸ್ಟಿಕ್ ಹೂಗಳ ಮಾಲೆ ಶಾಪಲ್ಲಿ ಸಿಗುತ್ತೆ, ಅದು ಕೇಸರಿ ಮತ್ತು ವೈಟ್ ಕಲರ್. ಇದೇ ಥರ ಇದ್ದರೆ ಚೆನ್ನಾಗಿರುತ್ತೆ. ಮೇಲೆ ಎರಡು ರೀತಿಯ ಮಾಲೆ ಮತ್ತು ಕೆಳಗಡೆ ವೈಟ್ ಮಾಲೆನ ನಾನು ಹಾಕಿ ಸುತ್ತಿದ್ದೀನಿ. ಈ ರೀತಿ ಹೇರ್ ಸ್ಟೈಲ್ನ ನೀವು ಸಿಂಪಲ್ ಭರತನಾಟ್ಯ ಪರ್ಫಾರ್ಮೆನ್ಸ್ಗೂ ಕೂಡ ಹಾಕೋಬೋದು, ಜೊತೆಗೆ ಬೇರೆ ಬೇರೆ ರೀತಿಯ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೂ ಕೂಡ ನೀವು ಹಾಕೋಬೋದು. ಬನ್ನಿ ಈಗ ಆ್ಯಕ್ಚುಲ್ bharatanatya hairstyle ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾವು ವಿಗ್ ಫಿಕ್ಸ್ ಮಾಡಿ ಏನು ಜಡೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಮೇಲ್ಭಾಗಕ್ಕೆ ಈ ಥರ ದೊಡ್ಡ ಕ್ಲಿಪ್ನ ನಾವು ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರದ ಜಡೆ ನಿಮಗೆ ಶಾಪ್ನಲ್ಲಿ ಸಿಗುತ್ತೆ. ತುಂಬ ಲೈಟ್ ವೆಯ್ಟ್ ಇರುತ್ತೆ ಮತ್ತು ಬಿಲ್ಲೆಗಳನ್ನು ಕೂಡ ಹಾಕಿರ್ತಾರೆ, ಅದಕ್ಕೆ ತುಂಬ ಲೈಟ್ ವೆಯ್ಟ್ ಇರುತ್ತೆ. ಈ ಥರದ ಜಡೆನ ನಾವು ಈಗ ಆಲ್ರೆಡಿ ದೊಡ್ಡ ಕ್ಲಿಪ್ ಹಾಕಿ ಫಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಜಡೆನಲ್ಲಿರ್ತಕ್ಕಂಥ ನೋಡಿ, ಈ ರೀತಿಯ ಎರಡು ಹೂ ಪಿನ್ ಹುಕ್ಗಳನ್ನು ಕೊಟ್ಟಿರ್ತಾರೆ. ಅದನ್ನು ಆ ಕ್ಲಿಪ್ಗೆ ನಾವು ಸಿಗಿಸ್ಕೋಬೇಕು. ಆವಾಗ ನೀಟಾಗಿ ನಿಂತ್ಕೊಂಡ್ಬಿಡುತ್ತೆ, ಆ ವಿಗ್ ಮೇಲೇ ನೀಟಾಗಿ ನಿಂತ್ಕೊಳ್ಳುತ್ತೆ. ಆಮೇಲೆ ಅಲ್ಲಿ ದಾರಗಳನ್ನು ಕೊಟ್ಟಿರ್ತಾರೆ, ಅದನ್ನು ಬುಡಕ್ಕೆ ನೀಟಾಗಿ ಟೈಟಾಗಿ ಅದನ್ನು ಕಟ್ಕೋಬೇಕು ನಾವು. ಮೇಲ್ಗಡೆ ಈ ಥರ ಎಕ್ಸ್ಟ್ರಾ ಒಂದು ದಾರ ಕೊಟ್ಟಿದ್ರು, ಹಾಗೆ ನಾನು ಸುತ್ತಿಟ್ಕೊಂಡಿದ್ದೀನಿ, ಲಾಸ್ಟಿಗೆ ಅದನ್ನು ಟೈ ಮಾಡೋಣ ಅಂತ. ಆಮೇಲೆ ಮಧ್ಯ ಮಧ್ಯದಲ್ಲೂ ಕೂಡ ದಾರನ ಕೊಟ್ಟಿರ್ತಾರೆ. ಹಿಂದೆ ಏನು ವಿಗ್ದು ಜಡೆ ಇರುತ್ತಲ್ವ, ಅದಕ್ಕೆ ಈ ಚೌಲಿಯ ಜಡೆನ ಹೀಗೆ ನಾವು ಕಟ್ಕೋತಾ ಬಂದರೆ, ಕೆಳ ತನಕನೂ ಕಟ್ಕೋತಾ ಬಂದರೆ ಆಯಿತು, ನೀಟಾಗಿ ನಿಂತ್ಕೊಳ್ಳುತ್ತೆ. ಇನ್ನು ತುದಿ ಭಾಗದಲ್ಲಿ ಉಳಿದಿರ್ತಕ್ಕಂಥ ಈ ಕೂದಲುಗಳನ್ನು ಕೂಡ ಒಳಭಾಗಕ್ಕೆ ಹಾಕಿ, ಜಡೆಯ ಒಳಭಾಗಕ್ಕೆ ಹಾಕಿ ನೀಟಾಗಿ ಒಂದು ದಾರದಲ್ಲಿ ಕಟ್ಕೊಂಬಿಡಿ. ಈ ರೀತಿ ನಾವೀಗ ವಿಗ್ ಮೇಲೆ ಜಡೆನ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ಅದರ ಮೇಲೆ ಒಂದು ಬನ್ನನ್ನು ಮಾಡಬೇಕಲ್ವಾ, ಈ ಥರದ ಲೈಟ್ ವೆಯ್ಟ್ ಬನ್ ನಮಗೆ ಶಾಪ್ನಲ್ಲಿ ಸಿಗುತ್ತೆ. ನೋಡಿ, ಈ ರೀತಿ ಲೈಟ್ ವೆಯ್ಟ್ ಇರುತ್ತೆ ಅದು. ವೆಯ್ಟ್ ಇರೋದು ತಗೋಬೇಡಿ, ತುಂಬ ಲೈಟ್ ವೆಯ್ಟ್ ಇದ್ದರೆ ಮಕ್ಳಿಗೆ ವೆಯ್ಟ್ ಆಗಲ್ಲ ಅಂತ ಅಷ್ಟೇ. ಅದನ್ನು ಹೀಗೆ ಜಸ್ಟ್ ಫಿಕ್ಸ್ ಮಾಡಿಬಿಡಿ. ನೆಕ್ಸ್ಟು ನೋಡಿ, ಇದು ಸುಜಾತ ಕ್ಲಿಪ್ ಅಂತ ಹೇಳ್ತಾರೆ. ಈ ರೀತಿಯ ಸುಜಾತ ಕ್ಲಿಪ್ಪಿಂದ ನೀವೇನು ಫಿಕ್ಸ್ ಮಾಡಿಟ್ಟಿರ್ತೀರಲ್ಲ ಬನ್ನ, ಅದನ್ನು ಕಂಪ್ಲೀಟಾಗಿ ಸೆಕ್ಯೂರ್ ಮಾಡಿ. ನೋಡಿ, ಈ ರೀತಿ ಎಲ್ಲ ಕಡೆ ಸುತ್ತಲೂ, ಇದರ ಸುತ್ತಲೂ ಕೂಡ ನೀವು ಕ್ಲಿಪ್ನ ಹಾಕಿ ಜೋಡಿಸ್ಬಿಡಿ. ಮತ್ತು ಮಕ್ಕಳದು ಚಿಕ್ಕ ಹೇರ್ಸ್ ಆಗಿರೋದ್ರಿಂದ ನಾವು ಬನ್ನನ್ನು ಮಾಡೋದಕ್ಕಾಗಲ್ಲ. ಆ್ಯಕ್ಚುಲಿ ಅವರು ಬನ್ನನ್ನು ಕೂದಲಿಂದನೇ ಮಾಡಿಬಿಡ್ತಾರೆ, ಬಟ್ ನಾವು ಮಾಡೋಕ್ಕಾಗಲ್ಲ. ಹಾಗಾಗಿ ಈ ರೀತಿದ ಆರ್ಟಿಫಿಷಿಯಲ್ ಒಂದು ಬನ್ ತಂದುಬಿಟ್ಟು ನೋಡಿ, ಈ ರೀತಿಯ ಸುಜಾತ ಕ್ಲಿಪ್ ಹಾಕಿ ಅದನ್ನು ಸೆಕ್ಯೂರ್ ಮಾಡಿದ್ರೆ ಆಯಿತು. ನೀಟಾಗಿ ಈ ರೀತಿ ಸುತ್ತಲೂ ಹಾಕೋತಾ ಬಂದರೆ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ ಅದು. ಆ ಬನ್ ಸುತ್ತಲೂ ಕ್ಲಿಪ್ ಹಾಕೋತಾ ಬನ್ನಿ, ಅದೇನು ಮಕ್ಕಳಿಗೆ ಪೇಯ್ನ್ ಆಗಲ್ಲ. ಯಾಕಂತಂದರೆ ಅದು ವಿಗ್ ಮೇಲೆ ನಾವು ಹಾಕ್ತಾ ಇರ್ತೀವಿ, ಹಾಗಾಗಿ ಏನು ಮಕ್ಕಳಿಗೆ ಏನು ಪೇಯ್ನ್ ಆಗಲ್ಲ. ಆ ಬನ್ನನ್ನು ಸುತ್ತನೇ ನಾವು ಹೂವನ್ನ ಮುಡಿಸ್ಬೇಕಾಗಿರೋದ್ರಿಂದ ಬನ್ ಸ್ವಲ್ಪ ಟೈಟ್ ಆಗಿರಬೇಕು. ಹಾಗಾಗಿ ನಾವು ನೀಟಾಗಿ ಕ್ಲಿಪ್ನ ಸುತ್ತಲೂ ಕೂಡ ಹಾಕಿ ಅದನ್ನು ಸೆಕ್ಯೂರ್ ಮಾಡಬೇಕು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಜವಾದ ಕೂದಲಿಂದನೇ ಬನ್ ಮಾಡ್ದ ಹಾಗಾಗಿದೆ. ಈ ಬನ್ ಸ್ವಲ್ಪ ಮೇಲ್ಭಾಗದಲ್ಲೇ ಇರಲಿ, ಯಾಕಂತಂದರೆ ಅದ್ರ ಸುತ್ತಲೂ ಹೂ ಮುಡಿಸಿದಾಗ ಫ್ರಂಟಿಂದ ಹೂ ಕಾಣಿಸ್ತಾ ಇರಬೇಕು. ಈಗ ಜಡೆಗೆ ಹೂ ಹಾಕೋದ್ಕಿಂತ ಮುಂಚೆ ನಾನು ಬೈತಲೆ ಬಟ್ಟನ್ನ ಹಾಕೋತಾ ಇದ್ದೀನಿ. ನೋಡಿ, ಬೈತಲೆ ಬಟ್ ಹಾಕೋದ್ಕಿಂತ ಮುಂಚೆ ಈ ಥರ ನಾವು ಟೂ ಸೈಡ್ ಗಮ್ಮನ್ನು ಹಚ್ಕೊಂಡ್ಬಿಟ್ರೆ ಮಕ್ಕಳು ಡಾನ್ಸ್ ಮಾಡಬೇಕಾದ್ರೆ ಅದು ಆ ಕಡೆ ಈ ಕಡೆ ಅಲ್ಲಾಡಲ್ಲ. ಅಲ್ಲಾಡ್ತಾ ಇದ್ದರೆ ಮಕ್ಕಳಿಗೆ ಏನಾಗುತ್ತೆ, ಕಾನ್ಸಂಟ್ರೇಷನ್ ಡೈವರ್ಟ್ ಆಗಿಬಿಡುತ್ತೆ. ಹಾಗಾಗಿ ಟೂ ಸೈಡ್ ಗಮ್ ಹಾಕಿಟ್ಕೊಂಡ್ಬಿಟ್ರೆ ಅದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಬೈ ಈ ಬೈತಲೆ ಬಟ್ಟಿನ ಈ ತುದಿ ಭಾಗದಲ್ಲಿ ಅಲ್ಲಿ ನನ್ನ ಬೆರಳುಗಳು ಕಾಣಿಸ್ತಾ ಇದೆಯಲ್ವಾ, ಆ ತುದಿ ಭಾಗದಲ್ಲಿ ಏನು ಹುಕ್ ಕೊಟ್ಟಿರ್ತಾರೆ, ಅಲ್ಲಿ ಒಂದು ಬ್ಲ್ಯಾಕ್ ಕಲರ್ ಥ್ರೆಡ್ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ. ಆ ರೀತಿಯ ಬ್ಲ್ಯಾಕ್ ಕಲರ್ ಥ್ರೆಡನ್ನು ಒಂದು ಕಟ್ಟಿಟ್ಕೊಂಡ್ಬಿಟ್ರೆ ಈ ರೀತಿ ನೀವು ಬನ್ಗೆ ಸುತ್ತ ಹಾಕಿ ಸುತ್ತಿದ್ರೆ ಅದನ್ನು ದಾರಾನ, ಅದು ಅಲ್ಲಾಡಲ್ಲ ಮತ್ತು ತುಂಬ ಸೆಕ್ಯೂರ್ ಆಗಿ ತಲೆ ಮೇಲೆ ಅದು ಕೂತ್ಕೊಂಡಿರುತ್ತೆ. ಫ್ರಂಟ್ ಟೂ ಸೈಡ್ ಗಮ್ ಹಾಕಿದ್ವಿ ಮತ್ತು ಹಿಂದ್ಗಡೆ ದಾರದಿಂದ ಅದನ್ನು ನೀಟಾಗಿ ಕಟ್ಟಿರ್ತೀವಿ. ಎಷ್ಟು ಅವರು ಫೋರ್ ಫಾಸ್ಟಾಗಿ ಡಾನ್ಸ್ ಮಾಡಿದ್ರು ಕೂಡ ಅದು ಅಲ್ಲಾಡೋದಿಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ ಅಂತ. ಈ ರೀತಿ ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ಮತ್ತು ಸೂರ್ಯ ಚಂದ್ರನನ್ನು ಹಾಕ್ತಕ್ಕಂಥದ್ದು ಅದು ಕೂಡ ಅಷ್ಟೇ, ಥ್ರೆಡ್ಡು ಮೇಲ್ಭಾಗದಿಂದ ಬರಬೇಕು ಹೀಗೆ. ಮತ್ತು ನೋಡಿ ಆ ಬೈತಲೆ ಏನಿತ್ತಲ್ವ ಅದು ನಿಮಗೆ ಕರೆಕ್ಟ್ ಮಾರ್ಕ್ ಸಿಗುತ್ತೆ. ಹೀಗೆ ನೀಟಾಗಿ ಆ ಸೂರ್ಯಚಂದ್ರರನ್ನು ಹಾಕಿ ಆ ಥರ ಮೇಲ್ಭಾಗಕ್ಕೆ ಹಾಕ್ಬಿಟ್ಟು ಒಳಭಾಗದಿಂದ ಸೇರಿಸ್ಬೇಡಿ, ಮೇಲ್ಭಾಗದಿಂದ ಹಾಕಿದರೆ ಬೈತಲೆ ಬಟ್ ಅಲ್ಲಾಡೋದಿಲ್ಲ ಅಂತ. ಹೀಗೆ ಕೆಳಗಡೆ ಅದನ್ನು ನೀಟಾಗಿ ಟೈಟಾಗಿ ಕಟ್ಟಿಬಿಡಿ. ಕಟ್ಟಿದ್ರೆ ಆ ಬ್ಲ್ಯಾಕ್ ಥ್ರೆಡ್ ಆಗಿರೋದ್ರಿಂದ ನೀವು ಕಟ್ಟಿರೋದು ಏನು ಕೂಡ ಕಾ ಕಾಣಿಸೋದು ಇಲ್ಲ, ಮತ್ತು ಟೈಟಾಗಿ ತಲೆಯಲ್ಲಿ ಅದು ಕೂತ್ಕೊಂಡಿರುತ್ತೆ. ಈಗ ತಲೆಗೆ ಹಾಕಬೇಕಾಗಿರ್ತಕ್ಕಂಥ ಎಲ್ಲ ಜಿವಿಲ್ಸ್ ಹಾಕಿ ಆಗಿದೆ. ಈಗ ಹೂವನ್ನ ಹಾಕ್ತಾ ಇದ್ದೀವಿ ನೋಡಿ. ಆ ಬನ್ ಅಥವಾ ತುರುಬಿನ ಸುತ್ತ ಈ ರೀತಿ ಹೂವನ್ನ ನಾವು ಕಟ್ಕೋಬೇಕಾಗತ್ತೆ. ನಾನು ಮುಂಚೆ ನಿಮಗೆ ಹೇಳಿದ್ದೆ ಅದು ಪ್ಲಾಸ್ಟಿಕ್ ಹೂವು ಅಂತ ಅಲ್ಲ, ಇದು ಬಟ್ಟೆಯಿಂದ ಮಾಡಿರ್ತಕ್ಕಂಥದ್ದು. ಮೇಲ್ಗಡೆ ಈ ಥರ ಬಿಳಿ ಹೂವನ್ನ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫ್ರಂಟಿಂದ. ಈ ರೀತಿ ನೀಟಾಗಿ ಗಟ್ಟಿಯಾಗಿ ಅದನ್ನು ಕಟ್ಕೋಬೇಕು. ನೋಡಿ ಜಡೆಯಲ್ಲಿ ಈ ಥರದ್ದೊಂದು ದಾರ ಕೊಟ್ಟಿದ್ರು. ಕೆಲವು ಜಡೆನಲ್ಲಿ ಕೊಟ್ಟಿರ್ತಾರೆ, ಇನ್ನು ಕೆಲವಲ್ಲಿ ಕೊಟ್ಟಿರಲ್ಲ. ನೀವು ನೋಟಿಸ್ ಮಾಡಿದ್ರೆ ಇಲ್ಲ, ಬಿಗಿನಿಂಗಲ್ಲೇ ನಾನು ಬಿಟ್ಟಿದ್ದೆ ಅದನ್ನು. ಲಾಸ್ಟಿಗೆ ನೀವು ಹೀಗೆ ಅದನ್ನು ಜಡೆಗೆ ಟೈಟಾಗಿ ಕಟ್ಕೊಂಬಿಡಿ. ದಾರನ ಕಟ್ಕೊಂಡಾದ್ಮೇಲೆ ಈ ಕೇಸರಿ ಕಲರ್ ಹೂವಿನ ದಂಡೆನ ನಾನು ಜಡೆಯ ಕೆಳಭಾಗದಿಂದ ಹೀಗೆ ಮೇಲ್ಗಡೆ ಕಟ್ಕೋತಾ ಇದ್ದೀನಿ. ನೋಡಿ ಆ ಉಳಿದ ದಾರನ ನಾವೇನು ಮಾಡಬೇಕು, ಆ ಬನ್ನಿರುತ್ತಲ್ವ, ಆ ಬನ್ನಿನ ಸುತ್ತ ತಗೋ ತೊಗೊಂಡು ಹೋಗ್ಬಿಟ್ಟು ದಾರನ ನೀಟಾಗಿ ಕಟ್ಕೋಬೇಕು. ಆವಾಗ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ಬನ್ನನ್ನು ಬಿಗಿನಿಂಗ್ ಟೈಟಾಗಿ ಸೆಕ್ಯೂರ್ ಮಾಡ್ಕೋಬೇಕು. ನೀಟಾಗಿ ಕ್ಲಿಪ್ ಹಾಕಿ ಆ ಬನ್ನನ್ನು ನಾವು ಕೂರಿಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂತು ಅಂತ. ಇನ್ನೂ ಹೆಚ್ಚು ಹೂ ಬೇಕಾದರೆ ನೀವು ಇನ್ನೂ ಒಂದು ದಂಡೆನ ನಾವು ಅದಕ್ಕೆ ಸುತ್ತಬಹುದು ಕೂಡ. ಈಗ ನೋಡಿ ಭರತನಾಟ್ಯದ hairstyle ಸಂಪೂರ್ಣವಾಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕಿಂತ, ತುಂಬ ಸಿಂಪಲ್ ಆಗಿದೆ ಕೂಡ.
ಶಾರ್ಟ್ ಹೇರ್ಸ್ ಇರ್ತಕ್ಕಂತಹ ಮಕ್ಕಳಿಗೆ ಅಥವಾ ಬಾಬ್ ಕಟ್ ಮಾಡಿರ್ತಕ್ಕಂತಹ ಮಕ್ಕಳಿಗೆ ಮನೆಯಲ್ಲೇ ಹೇಗೆ ಭರತನಾಟ್ಯ hairstyle ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಪ್ರತಿ ಸಾರಿ ನಾವು ಪ್ರೊಫೆಷ್ನಲ್ ಭರತನಾಟ್ಯ ಹೇರ್ ಸ್ಟೈಲಿಸ್ಟ್ ಹತ್ರ ಹೋಗೋದಕ್ಕಾಗಲ್ಲ, ಕೆಲವು ಸಂದರ್ಭ ನಾವೇ ಮನೇಲಿ ಮಾಡಬೇಕಾಗಿ ಬರುತ್ತೆ. ಸೊ ಅಂಥ ಸಂದರ್ಭ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನೋಡಿ, ನೀಟಾಗಿ ಈ ಥರ ಜಡೆ ಹಾಕಿ ಟೈಟಾಗಿ ಕೂರಿಸೋದ್ರಿಂದ ಎಷ್ಟೇ ಸ್ಟೆಪ್ ಮಾಡಿದರೂ ಕೂಡ ಸ್ವಲ್ಪನೂ ಅಲ್ಲಾಡೋದಿಲ್ಲ, ಜಡೆ ನೀಟಾಗಿರುತ್ತೆ. ಮಕ್ಕಳು ಅದ್ರ ಬಗ್ಗೆ ಗಮನ ಕೊಡ್ದಲೇ ನೀಟಾಗಿ ಡ್ಯಾನ್ಸ್ ಕೂಡ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಿಮ್ಮ ಅಮೂಲ್ಯವಾದ ಟೈಮನ್ನು ಕೊಟ್ಟು ಈ ವಿಡಿಯೋನ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಒಳ್ಳೊಳ್ಳೆ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದ.
ಪಾಮರಮೋಚನಿ ಪಂಕಜಲೋಚನಿ ಪದ್ಮಾಸನವಾಣಿ ಹರಿಲಕ್ಷ್ಮೀ ವಿನುತೆ ಶಾಂಭವಿ ಶ್ಯಾಮಳೆ ಮೀನಾಕ್ಷಿ.